Bigg Boss Kannada season ಹನ್ನೆರಡು ಶುರುವಾಗಿ ಹನ್ನೆರಡು ವಾರ ಕಳೆದು ಹದಿಮೂರನೇ ವಾರಕ್ಕೆ ಕಾಲಿಟ್ಟಿದೆ. ಈ ವಾರ ಕಿಚ್ಚ ಪಂಚಾಯಿತಿ ಸೀಕ್ರೆಟ್ ರೂಮ್ನಲ್ಲೂ ಹಾಗೂ Bigg Boss ಮನೆಯಲ್ಲೂ ನಡೆದಿದೆ. ಅದರಲ್ಲೂ ಸೀಕ್ರೆಟ್ ರೂಮ್ನಲ್ಲಿ ಇದ್ದ ರಕ್ಷಿತಾ ಹಾಗೂ ಧ್ರುವಂತ್ನ ಮೊದಲು ಮಾತನಾಡಿಸಿ ಸಾಕಷ್ಟು ಚರ್ಚೆಯನ್ನ ಕಿಚ್ಚ ಸುದೀಪ್ ಅವರು ಮಾಡಿದ್ದಾರೆ. ಹೀಗಿರುವಾಗ ರಕ್ಷಿತಾ ಅವರು ಕಿಚ್ಚ ಸುದೀಪ್ ಅವರಿಗೆ ತಮ್ಮ ಆಸೆಯನ್ನ ಈಡೇರಿಸಲು ಕಿಚ್ಚನಿಗೆ ತುಂಬಾನೇ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಕೊನೆಗೆ ರಕ್ಷಿತಾ ಅವರ ಬಹುದೊಡ್ಡ ಆಸೆಯನ್ನ ಕಿಚ್ಚ ಸುದೀಪ್ ಅವರು ಈಡೇರಿಸಿದ್ದು, ರಕ್ಷಿತಾ ಅವರಂತೂ ಫುಲ್ ಕುಣಿದು ಕುಣಿದು ಕುಪ್ಪಳಿಸಿದ್ದಾರೆ. ಹೌದು, ಅಷ್ಟೇ ಅಲ್ಲ, ಕಿಚ್ಚ ಸುದೀಪ್ ಅವರಿಗೆ ಧನ್ಯವಾದ ಎಂದು ತಿಳಿಸಿದ್ದಾರೆ. ಹಾಗಾದ್ರೆ ಯಾವ ವಿಚಾರಕ್ಕಾಗಿ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಅವರ ಆಸೆಯನ್ನ ಈಡೇರಿಸಿದ್ರು, ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ Bigg Boss ಸೀಸನ್ ಹನ್ನೆರಡರ ಅಪ್ಡೇಟ್ಸ್ ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಇಂದು ವೀಕೆಂಡ್ ನಲ್ಲಿ ಕಿಚ್ಚ ಸುದೀಪ್ ಅವರು ಈ ವಾರ ಯಾವೆಲ್ಲ ಸ್ಪರ್ಧಿಗಳು ತಪ್ಪು ಮಾಡಿರ್ತಾರೋ ಅವರಿಗೆ ಗ್ರಹಚಾರವನ್ನ ಬಿಡಿಸುತ್ತಾ ಅದ್ಭುತವಾಗಿ
ನೀಡಿದ ಸ್ಪರ್ಧಿಗಳಿಗೆ ಸೈ ಎನ್ನುತ್ತಾ ತನ್ನ ನೆಚ್ಚಿನ ಕಿಚ್ಚನ ಚಪ್ಪಾಳೆಯನ್ನ ಕೊಡ್ತಾ ಈ ಒಂದು ಪಂಚಾಯಿತಿಯನ್ನು ಆರಂಭಗೊಳಿಸಿದ್ದಾರೆ. ಹೀಗಿರುವಾಗ ಇಂದಿನ ವಾರದಲ್ಲಿ ಧ್ರುವಂತ್ ಹಾಗೂ ರಕ್ಷಿತಾ ಅವರನ್ನ ಕಿಚ್ಚ ಸುದೀಪ್ ಅವರು ಸೀಕ್ರೆಟ್ ರೂಮ್ಗೆ ಹಾಕಿದ್ರು. ಇದೀಗ ಸೀಕ್ರೆಟ್ ರೂಮ್ ನಲ್ಲಿ ಇದ್ದ ರಕ್ಷಿತಾ ಹಾಗೂ ಧ್ರುವಂತವನ್ನ ಕಿಚ್ಚ ಸುದೀಪ್ ಅವರು ಮೊದಲಿಗೆ Bigg Boss ಮನೆಯಲ್ಲಿ ಇರುವ ಸ್ಪರ್ಧೆಗಿಂತ ಮುಂಚೆನೇ ಈ ಇಬ್ಬರು ಸ್ಪರ್ಧಿಗಳೊಂದಿಗೆ ಚರ್ಚೆ ಮಾಡ್ತಾರೆ. ನಿಮ್ಮಿಬ್ಬರನ್ನ ಒಂದೇ ಫ್ರೇಮ್ ಅಲ್ಲಿ ನೋಡಕ್ಕೆ ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ, ಅಣ್ಣ ತಂಗಿ ಅಂದ್ರೆ ಹೀಗಿರ್ಬೇಕು ಎಂದು ಇಬ್ಬರ ಕಾಲನ್ನ ಹಿಡಿದಿದ್ದಾರೆ. ಇದಕ್ಕೆ ರಕ್ಷಿತಾ ಶೆಟ್ಟಿ ಅವರು, ದಯವಿಟ್ಟು ಕಿಚ್ಚ ಸುದೀಪ್ ಸರ್ ನನ್ನ Bigg Boss ಮನೆಗೆ ವಾಪಸ್ ಕಳಿಸಿ, ಈ ಧ್ರುವನ್ ಜೊತೆ ನನಗಂತೂ ಇರೋದಕ್ಕೆ ಸಾಧ್ಯನೇ ಇಲ್ಲ, ನನಗಂತೂ ತಲೆ ಕೆಟ್ಟೋಗಿದೆ, ನೆಮ್ಮದಿ ಅನ್ನೋದೇ ಹಾಳಾಗೋಗಿದೆ, ಇವರಿಂದ ನನಗೆ ಮುಕ್ತಿ ಬೇಕು, ಇವರಿಗೆ ಒಂದು ಡಿಸಿಷನ್ ತೆಗೆದುಕೊಳ್ಳಲು ಬರೋದಿಲ್ಲ, ಬರೀ ಡಿಸಿಷನ್ ಅಲ್ಲ, ಇವರಿಗೆ ಧ್ರುವಂತಾಗಿ ಇರೋದಕ್ಕೆ ಕಷ್ಟ ಆಗ್ತಾ ಇದೆ, ಹಾಗಾಗಿ ರಕ್ಷಿತಾ ಆಗಿ ಇರೋದಕ್ಕೆ ಟ್ರೈ ಮಾಡ್ತಿದ್ದಾರೆ, ದಯವಿಟ್ಟು ನನಗೆ ಮತ್ತೆ Bigg Boss ಮನೆಗೆ ವಾಪಸ್ ಕಳಿಸಿ ಎಂದು ಕಿಚ್ಚನ ಮುಂದೆ.
ಇದಕ್ಕೆ ಕಿಚ್ಚ ಸುದೀಪ್ ಅವರು ನಗುತ್ತಲೇ, ನಿಮ್ಮಿಬ್ಬರಿಗೆ ಹೇಗ್ ಅನ್ಸ್ತಿದ್ಯೋ ನನಗಂತೂ ಗೊತ್ತಿಲ್ಲ, ಆದ್ರೆ ನನಗಂತೂ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಸಿಗ್ತಿದೆ. ಇನ್ನ ಒಂದು ವಾರ ಸೀಕ್ರೆಟ್ ರೂಮ್ ನಲ್ಲಿ ಇರಿ, ನೋಡೋಕೆ ಚೆನ್ನಾಗಿರುತ್ತೆ ಎಂದು ರಕ್ಷಿತಾ ಅವರ ಕಾಲೆಳ್ತಿದ್ದಾರೆ. ಅದಕ್ಕೆ ರಕ್ಷಿತಾ ಶೆಟ್ಟಿಯವರು, ಅಯ್ಯೋ ಸರ್, ಧ್ರುವಂತ್ ನೀವ್ ಅನ್ಕೊಂಡಂಗೆ ಇಲ್ಲ, ಯಾವಾಗ ನೀವು ಬರ್ತೀರೋ ಆಗ ಅವರ ಮುಖ ಫುಲ್ ಸ್ಮೈಲಿಂಗ್ ಅಲ್ಲಿ ಇರುತ್ತೆ, ಯಾವಾಗ ನೀವು ಹೋಗ್ತೀರೋ ಆಗ ಅವರ ಮುಖ ಫುಲ್ ಗರಂ ಆಗಿರುತ್ತೆ, ಇವ್ರದ್ದು ಡಬಲ್ ಫೇಸ್, ಇವರು ಸಿಕ್ಕಾಪಟ್ಟೆ ಫೇಕ್ ಇದ್ದಾರೆ. ಒಂದು ವಾರ ಇರೋಕೆ ನನಗೆ ತುಂಬಾನೇ ಕಷ್ಟ ಆಯ್ತು, ಇನ್ನ ಒಂದು ವಾರ ಅಂದ್ರೆ ನಾನು ಇವ್ರ ಮುಖ ನೋಡ್ಕೊಂಡು ಹೇಗೆ ಇರ್ಲಿ, ನನಗಂತೂ ಆಗೋದಿಲ್ಲ, ಇವ್ರ ಫೇಸ್ ನೋಡಿ ನನಗೆ ಅಳು ಬರುತ್ತೆ. ಇದಕ್ಕೆ ಕಿಚ್ಚ ಸುದೀಪ್ ಅವರು, ಸರಿ ನಾನ್ ನಿಮಗೆ Bigg Boss ಮನೆಗೆ ವಾಪಸ್ ಕಳಿಸ್ತೀನಿ, ಆದ್ರೆ ಧ್ರುವಂತ್ ಅವರು ಇದಕ್ಕೆ ಒಪ್ಕೊಳ್ಬೇಕು ಎಂದು ಹೇಳ್ತಾರೆ. ಆಗ ಮಾತ್ರ ನಾನು ನಿಮಗೆ Bigg Boss ಮನೆಗೆ ರಿಟರ್ನ್ ಕಳಿಸ್ತೀನಿ ಎಂದು ರಕ್ಷಿತಾ ಅವರಿಗೆ ಹೇಳ್ತಾರೆ. ಇದಕ್ಕೆ ರಕ್ಷಿತಾ ಶೆಟ್ಟಿಯವರು ಧ್ರುವಂತ್ ಅವರಿಗೆ ಇದನ್ನ ಒಪ್ಪಿಕೊಳ್ಳಲೇಬೇಕು, ನಿಮ್ ಜೊತೆ ಅಂತೂ ನನಗೆ ಇರೋದಕ್ಕೆ ಸಾಧ್ಯನೇ ಇಲ್ಲ, ನೀವೇನಾದ್ರೂ ನನ್ನ ಜೊತೆ ಸೀಕ್ರೆಟ್ ರೂಮ್ ನಲ್ಲಿ ಇರೋಕೆ ಇಷ್ಟಪಟ್ರೆ ಅಂತೂ ಇರೋದಕ್ಕೆ ಬಿಡೋದೇ ಇಲ್ಲ, ಒಂದು ಸೆಕೆಂಡ್ ಕೂಡ ಮಲ್ಗೋದಕ್ಕೆ ನಾನು ಬಿಡೋದಿಲ್ಲ ಎಂದು ಕಿಚ್ಚನ ಮುಂದೆಯೇ ಧ್ರುವಂತ್ ಅವರಿಗೆ ಬೆಂಡೆತ್ತಿದ್ದಾರೆ. ಇದನ್ನು ನೋಡಿದ ಕಿಚ್ಚ ಸುದೀಪ್ ಅವರಂತೂ ಫುಲ್ ನಕ್ಕು ನಕ್ಕು ಸುಸ್ತಾಗಿದ್ದಾರೆ. ಕೊನೆಗೆ ರಕ್ಷಿತಾ ಅವರು ದಯವಿಟ್ಟು ನನ್ನ Bigg Boss ಮನೆಗೆ ಕಳಿಸಿ ಎಂದು ಕಿಚ್ಚ ಸುದೀಪ್ ಅವರಿಗೆ ಹೇಳ್ತಾರೆ. ಇದಕ್ಕೆ ಕಿಚ್ಚ ಸುದೀಪ್ ಅವರು ಕೂಡ ಕೊನೆಗೆ ಒಪ್ಕೊಂಡು ನಿಮ್ಮ ಆಸೆನ ನಾನು ಈಡೇರಿಸ್ತೀನಿ, ಹೋಗ್ ಬನ್ನಿ ನಿಮ್ಮ ಮನೆಗೆ ಎಂದು Bigg Boss ಮನೆಗೆ ರೀ ಎಂಟ್ರಿಯನ್ನ ಕೊಡಿಸಿದ್ದಾರೆ. ಹೌದು, ಧ್ರುವ ಇಂದ ಮುಕ್ತಿ ಕೊಡಿಸಿದ್ದಕ್ಕೆ thank you so much ಎಂದು ರಕ್ಷಿತಾ ಅವರು ಕೂಡ ಫುಲ್ ಕುಣಿದು ಕುಣಿದು ಕುಪ್ಪಳಿಸಿದ್ದಾರೆ. ಇನ್ನ ರಕ್ಷಿತಾ ಅವರ ಮುಖವನ್ನ ನೋಡಿ, ಮಾತನ್ನ ಕೇಳಿ, ಖುಷಿಯನ್ನ ನೋಡಿ ಸ್ವತಃ ಕಿಚ್ಚ ಸುದೀಪ್ ಅವರು ಕೂಡ ಫುಲ್ ಖುಷಿ ಪಟ್ಟಿದ್ದಾರೆ. ಇಂದು ಕಿಚ್ಚ ಸುದೀಪ್ ಅವರು ರಕ್ಷಿತಾ ಹಾಗೂ ಧ್ರುವಂತವನ್ನ Secret room ನಿಂದ Bigg Boss ಮನೆಗೆ ವಾಪಸ್ ಕಳಿಸಿದ್ದು, ರಕ್ಷಿತಾ ಅವರು ಮನೆಗೆ ಬಂದಿದ್ದನ್ನ ನೋಡಿ ಉಳಿದ ಸ್ಪರ್ಧಿಗಳು ಯಾವ ರೀತಿ ರಿಯಾಕ್ಟ್ ಮಾಡಿದ್ರು, ಮನೆಯಲ್ಲಿ ಏನೆಲ್ಲ ಆಯ್ತು, ಕಿಚ್ಚ ಸುದೀಪ್ ಅವರು ಈ ಇಬ್ಬರು ಸ್ಪರ್ಧಿಗಳಿಗೆ ಯಾವ ಒಂದು ಸೀಕ್ರೆಟ್ ಟಾಸ್ಕ್ ಅನ್ನ ಕೊಟ್ಟು ಕಳಿಸಿ Bigg Boss ಮನೆಗೆ ರಿಟರ್ನ್ ಕಳಿಸಿದ್ದಾರೆ, ಪ್ರತಿಯೊಂದು ವಿಚಾರವನ್ನ ಮುಂದಿನ ವಿಡಿಯೋ ಒಂದರಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ Bigg Boss ಸೀಸನ್ ಹನ್ನೆರಡರ ಅಪ್ಡೇಟ್ಸ್ ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.